ಪ್ರಭು, ಯುದ್ಧಕ್ಕೆ ಹೊರಟಿರುವಿರಾ?
ಇಲ್ಲ, ವನವಿಹಾರಕ್ಕೆ ಹೊರಟಿರುವೆ.
ವನವಿಹಾರಕ?
ಏಕೆ ಮಂಡೋದರಿ, ಆಶ್ಚರ್ಯವಾಗುತ್ತಿದೆಯೇ? ಮಕ್ಕಳನ್ನು ಕಳೆದುಕೊಂಡೆ, ಸೋದರರನ್ನು ಕಳೆದುಕೊಂಡೆ, ನೂರಾರು ಮಹಾವೀರರನ್ನು ಕಳೆದುಕೊಂಡೆ, ಕೋಟಿ ಕೋಟಿ ರಾಕ್ಷಸ ಸೈನ್ಯವನ್ನು ಕಳೆದುಕೊಂಡೆ. ಇದರ ಸಂತೋಷವನ್ನು ಆಚರಿಸಬೇಡವೇ?
ಅಂದರೆ ನಾನು ಸಂತೋಷ ಪಡುತ್ತಿರುವೆನೆಂದುಕೊಂಡಿರಾ?
ಬೇರೆಯವರು ಸಂತೋಷ ಪಡುತ್ತಾರೋ ದುಃಖ ಪಡುತ್ತಾರೋ ನನಗೆ ಬೇಕಾಗಿಲ್ಲ. ನಾನು ಮಾತ್ರ ಶತ್ರು ಸಂಹಾರ ಮಾಡಿ ನನ್ನ ದುಃಖವನ್ನು ಶಮನಗೊಳಿಸುತ್ತೇನೆ. ಲಂಕೆಯ ಸ್ತ್ರೀಯರ ಕಣ್ಣೀರನ್ನು ಒರೆಸುತ್ತೇನೆ.
ಬೇಡಿ ಪ್ರಭು, ನನಗೆ ತುಂಬಾ ಭಯವಾಗುತ್ತಿದೆ. ದಯಮಾಡಿ ಯುದ್ಧಕ್ಕೆ ಹೋಗಬೇಡಿ.
ಮಂಡೋದರಿ, ಏನು, ನಾನು ಯುದ್ಧವನ್ನು ಮರೆತು ವನವಿಹಾರಕ್ಕೆ ಹೋಗಬೇಕೆಂದು ನಿನ್ನ ಆಸೆಯೋ?
ಹಾಗಲ್ಲ ಪ್ರಭು.
ಮಂಡೋದರಿ, ಮೂರ್ಖಳಂತೆ ಮಾತನಾಡಬೇಡ. ಶತ್ರುಗಳು ವಿಜಯದ ಮೇಲೆ ವಿಜಯವನ್ನು ಸಾಧಿಸಿ ವಿಜೃಂಭಿಸುತ್ತಿದ್ದರೆ ನಾನು ಮಾತ್ರ ಯುದ್ಧವನ್ನು ಮರೆತು ಅರಮನೆಯಲ್ಲಿ ಅಡಗಿ ಕುಳಿತು ಅಪಕೀರ್ತಿಗೆ ಈಡಾಗುವುದೇ? ಯುದ್ಧಕ್ಕೆ ಹೋಗಲೇಬೇಕು, ಶತ್ರು ಧ್ವಂಸ ಆಗಲೇಬೇಕು.
ಬೇಡಿ ಪ್ರಭು, ದಯಮಾಡಿ ಹೋಗಬೇಡಿ.
ಸಾಧ್ಯವಿಲ್ಲ. ರಥ ಸಿದ್ಧವಾಗಿದೆ, ನಾನು ಸಿದ್ಧನಾಗಿದ್ದೇನೆ. ನನ್ನ ಜೊತೆ ಶತ್ರುವಿನ ಮೇಲೆ ಹೋರಾಡಲು ಇನ್ನೂ ಕೆಲವು ರಾಕ್ಷಸ ವೀರರು ಉಳಿದಿದ್ದಾರೆ.
ಪ್ರಭು, ನೀವು ರಣರಂಗಕ್ಕೆ ಹೋಗುವುದು ಶುಭಕರವಲ್ಲ.
ಮಂಡೋದರಿ, ಎಂತಹ ಪತ್ನಿ ನೀನು! ವಿಜಯೋತ್ಸಾಹವನ್ನು ತುಂಬಬೇಕಾದ ನೀನೇ ನಿರುತ್ಸಾಹವನ್ನು ತುಂಬುತ್ತಿರುವೆಯಲ್ಲ.
ಏಕೆಂದರೆ ಶಕುನಗಳು ಪ್ರತಿಕೂಲವಾಗಿವೆ.
ಇರಲಿ,
ಸೂರ್ಯ ಮಂಕಾಗಿದ್ದಾನೆ, ಪಕ್ಷಿಗಳು ವಿಕಾರವಾಗಿ ಕೂಗುತ್ತಿವೆ, ಭೂಮಿ ನಡುಗುತ್ತಿದೆ, ಪ್ರಭು ನರಿಗಳು ಊಳಿಡುತ್ತಿವೆ.
ಆಗಲೇ ಕೂಗಿಕೊಳ್ಳಲಿ, ನಡುಗಲಿ. ಮಂಡೋದರಿ, ನನ್ನನ್ನು ತಡೆಯಬೇಡ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ರಾವಣೇಶ್ವರ, ಜೈ ಲಂಕೇಶ್ವರ, ಜೈ ಲಂಕೇಶ್ವರ, ಜೈ ರಾವಣೇಶ್ವರ.